Hi everyone, good morning. Welcome back to Veena Pinku Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಎಲ್ಲ ಚೆನ್ನಾಗಿದ್ದೀವಿ. ನಾನು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ವ್ಲಾಗ್ ಅಂದರೆ ಶುಕ್ರವಾರ 8ನೇ ತಾರೀಕು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡಿ, ನಮ್ಮನೆ ಆಗಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಾನು ಇಡೀ ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ, ಬೆಳಗ್ಗೆ ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳಿ. ಯಾವಾಗಲೂ ಅಷ್ಟೇ, ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಯಾವತ್ತೂ ನಾವು ದೀಪ ಹಚ್ಚೋದು. ಸೊ ಹಾಗಾಗಿ ನಾನೇನು ಮಾಡಿದೆ, ಧರ್ಮಗೂ ಅವತ್ತು ಫಸ್ಟ್ ಶಿಫ್ಟ್ ಇತ್ತು, ಬೆಳಗ್ಗೆ 5 ಗಂಟೆಗೆ ಹೋಗಬೇಕಿತ್ತು. ಸೊ ಹಂಗಾಗಿ ನೈಟ್ ನಿದ್ದೆ ಮಾಡಿರಲಿಲ್ಲ. ಬೆಳಗ್ಗೆನೇ ಎದ್ದು ನೀಟಾಗಿ ಒಂದು ಸಲ ತಲೆಗೆಲ್ಲ ಸ್ನಾನ ಮಾಡಿ ತುಳಸಿ ಎಲ್ಲ ಕಟ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ. ನಾನು ಫಸ್ಟು ಸ್ಫಟಿಕ ಹೂವು ಅಂತ ಬರುತ್ತೆ ನೋಡಿ, ಅದನ್ನು ಕಟ್ಟಿ ಅಭ್ಯಾಸ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ನಾನು ತುಳಸಿನ ಕಟ್ತಾಯಿದ್ದೀನಿ. ಧರ್ಮು ಅವರು ಕೂಡ ಸ್ನಾನ ಮಾಡಿಕೊಂಡು ನನ್ನ ಜೊತೆಯೇ ಸ್ವಲ್ಪ ಬಾಗಿಲಿಗೆ ತೋರಣ ಹಾಕಬೇಕಿತ್ತಲ್ಲ, ಮಾವಿನ ಎಲೆ ತೋರಣನ. ಸೊ ಹಂಗಾಗಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಎಲ್ಲನೂ ಕಟ್ಟೋಕೆ ಅಂತ ಅವರು ಕಟ್ಟುತ್ತಾಯಿದ್ರು. ನಾನು ಅಷ್ಟರೊಳಗೆ ತುಳಸಿ ಮಾಲೆನ ರೆಡಿ ಮಾಡಿಕೊಂಡು ನೋಡಿ ಈ ಥರ ಬಾಗಿಲಿಗೆ ಹಾಕಿದೆ. ಸಾರಿ, ಅದನ್ನು ಲಾಸ್ಟಲ್ಲಿ ಹಾಕ್ತೆ. ಸೈಡಲ್ಲಿ ಚೆಂಡು ಹೂವಿನ ಥರ ಇದೆಯಲ್ಲ, ಅದನ್ನು ಲಾಸ್ಟಲ್ಲಿ ಹಾಕ್ತೆ. ಸೊ ಹಂಗಾಗಿ ಇವಾಗ ಕ್ಲಿಪ್ ತೊಗೊಂಡೆ. ಹಾಗೇನೆ ಮಧ್ಯ ಮಧ್ಯದಲ್ಲಿ ಮಾವಿನ ಎಲೆ ತೋರಣಕ್ಕೆ ಒಂದೊಂದು ಸೇವಂತಿಗೆ ಹೂವನ್ನು ಅಲ್ಲಿ ಸ್ವಲ್ಪ ಪಿನ್ ಮಾಡಿದ್ದಾರೆ ಧರ್ಮು. ನಂಗೆ ಐಡಿಯಾನೇ ಗೊತ್ತಿರಲಿಲ್ಲ. ಸೊ ಅದಾದಮೇಲೆ ತುಳಸಿ ಮಾಲೆ ಕಟ್ಟಾಯಿತು. ಇವಾಗ ಕಳಶಕ್ಕೆ ಇಡೋಕ್ಕೆ ಕಾಯಿಗೆ ನೋಡಿ ಹಳದಿ ಎಲ್ಲ ಹಾಕಿ ನಾನು ಈ ಥರ ಕುಂಕುಮದಲ್ಲಿ ಡಿಸೈನ್ ಮಾಡಿದ್ದೀನಿ. ಸೇಮ್ ಎಲ್ಲರಿಗೂ ಗೊತ್ತು, ಎಲ್ಲ ಯೂಟ್ಯೂಬಲ್ಲೂ ಕೂಡ ತೋರಿಸಿದ್ದಾರೆ, ಪೇಪರ್ನ ಕಟ್ ಮಾಡಿ ಯಾವ ಥರ ಕುಂಕುಮ ಇಡೋದು ಈ ಥರ ಅನ್ನೋದನ್ನು. ಸೊ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಲಾಸ್ಟ್ ಇಯರಿಂದ 3 ಇಯರಿಂದನೂ ಕೂಡ ನಾನು ಇದೇ ಥರನೇ ಪೇಪರ್ನ ಕಟ್ ಮಾಡಿ, ಇಲ್ಲ ವೀಳ್ಯದೆಲೆ ಕಟ್ ಮಾಡಿ ಕೂಡ ಈ ಥರ ಅದ್ರ ಮೇಲೆ ಇಟ್ಟು ಕೂಡ ಮಾಡ್ಕೋಬೋದು. ಸೊ ಅದಾದಮೇಲೆ ನಾನು ವಿಘ್ನ ವಿನಾಶಕ ಗಣಪತಿನ ಮಾಡ್ತಾಯಿದ್ದೀನಿ. ಎಸ್, ಹಳ್ದಿನಲ್ಲಿ ಸ್ವಲ್ಪ ಅದು ವೀಡಿಯೋ ಮಿಸ್ ಆಗಿದೆ. ಸೊ ಹಂಗಾಗಿ ಎಡಿಟ್ ಮಾಡುವಾಗ ಅದನ್ನು ನಾನು ಹಾಲಲ್ಲಿ ಕಲಸಿದ್ದೀನಿ. ಸೊ ಅದಾದಮೇಲೆ ಒಂದು ತಟ್ಟೆಗೆ ನಾನಿವಾಗ ಏನಿದೆ ಅದಕ್ಕೆ ಇವಾಗ ಅಕ್ಕಿನ ಹಾಕೋತಾ ಇದ್ದೀನಿ. ಅದನ್ನು ನಾವು ಯಾವಾಗಲೂ ಅಷ್ಟೇ, ನಾವು ನಮಗೆ ಇಲ್ಲಿ ಸಗಣಿ ಸಿಗೋಲ್ಲ, ಅಂದರೆ ಇದು ಸಗಣಿನಲ್ಲೇ ತಾನೇ ಸಾಮಾನ್ಯ ಜಾಸ್ತಿ ಗಣಪತಿನ ಮಾಡೋದು. ನಂಗೆ ಅದು ತುಂಬಾ ಇಷ್ಟ ಪರ್ಸ್ನಲಿ. ಬಟ್ ಅದು ಎಲ್ಲಿ ಹುಡ್ಕೊಂಬರಕ್ಕೆ ಹೋಗೋದು ಇವಾಗ ಇಷ್ಟೊತ್ತಿನಲ್ಲಿ ತೆಲಂಗಾಣದಲ್ಲಿ ಅಂದ್ಬಿಟ್ಟು ನಾನು ಇದನ್ನೇ ನಾನು ಇವಾಗ ಮಾಡ್ತಾಯಿದ್ದೆ. ಸೊ ಅದು ಗಣಪತಿನ ರೆಡಿ ಮಾಡಿ ಆಯಿತು, ಮತ್ತು ತುಳಸಿ ಮಾಲೆ ಕೂಡ ಮಾಡಿ ಆಯಿತು. ಸೊ ಬ್ಲೌಸ್ ಪೀಸಲ್ಲಿ ನಾನು ಈ ಸಲ ಸ್ಯಾರಿ ಹಾಕಬೇಕು ಅಂದ್ಕೊಂಡಿದ್ದೆ, ಬಟ್ ನಂದು ಪೀರಿಯಡ್ ಡೇಟ್ ಇರೋದ್ರಿಂದ ನಾನು ಎಲ್ಲನೂ ಸಿಂಪಲ್ಲಾಗೆ ಮಾಡಿದ್ದೀನಿ. ಪೀರಿಯಡ್ ಆಗಿಲ್ಲ ಅಂದರೆ ಮಾಡೋಣ ಅಂದ್ಬಿಟ್ಟು ಒಂದು ಮನಸ್ಸಿಂದ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಂಗಾಗಿ ಬೇಗ ಬೇಗ ಪೂಜೆನ ಮುಗಿಸೋಣ ಅಂತೇಳಿ ಜಾಸ್ತಿ ಏನೋ ಐಟಮ್ಸ್ ಏನೂ ತೊಗೊಬಂದಿರಲಿಲ್ಲ. ಸೊ ಇವಾಗ ನಾನೇನು ಮಾಡಿದೆ, ಮಣೆ ಇಟ್ಟಿದ್ದೀನಿ ನಾನು. ಅದು ಆ್ಯಕ್ಚುಲಿ ಅದು ವುಡ್ದು ಮಣೆ, ಅದು ಮರದ್ದು. ಅದ್ರ ಮೇಲ್ಗಡೆ ಪೇಪರ್ನ ಇದು ಹಾಕಿದ್ದೀನಿ ಅಷ್ಟೇ. ಅದ್ರ ಮೇಲ್ಗಡೆ ತಟ್ಟೆ ಇಟ್ಟು, ಅದ್ರ ಮೇಲ್ಗಡೆ ಅಕ್ಕಿ ಇಟ್ಟು, ಅದ್ರಿಗೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಹಾಕಿ, ಅದ್ರ ಮೇಲೆ ಕಳಶ ಚೊಂಬಿಟ್ಟು, ಅದರೊಳಗಡೆ ನಾನು ಒಂದೊಂದಾಗಿ ನೋಡಿ ಡ್ರೈ ಫ್ರೂಟ್ಸ್ ಹಾಕ್ತಿದ್ದೀನಿ. 6 ದ್ರಾಕ್ಷಿ ಹಾಕ್ತಾಯಿದ್ದೀನಿ, ಹಾಗೆಯೇ 3 ಗೋಡಂಬಿ, ಏನೇನು ಬೇಕೋ ಅದನ್ನೆಲ್ಲ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. 3 ಬಾದಾಮಿ, ಹಾಗೆಯೇ 6 ತಾವರೆ ಬೀಜ, ಹಾಗೆಯೇ 6 ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ 6, 6 ಲವಂಗ, ಸಾರಿ 6 ಏಲಕ್ಕಿ, 6 ಲವಂಗ, ಹಾಗೆಯೇ 1 ರೂಪಾಯಿ ಕಾಯಿನು, 1 ಅಡಿಕೆ, 6 ಗುಲ್ಗಂಜಿ, ಹಾಗೆಯೇ ಲಾವಂಚ ಬೀರು ತೊಳೆದಿದೆ ಅದನ್ನು, ಅದು ಗೆಡ್ಡೆ ಸಹಿತವಾಗಿತ್ತು ಅಂದ್ಬಿಟ್ಟು ಅದನ್ನು ತೊಳೆದಿದೆ. ಸಾರಿ, ಅಲ್ಲಿ ಇದೇನಪ್ಪ ಅರಿಶಿನ ಕೊಂಬು ಕೂಡ ಮಿಸ್ ಆಯಿತು ಎಡಿಟ್ ಮಾಡೋವಾಗ. ಸೊ ಅದಷ್ಟು ಹಾಕಿ ಹೂವು ಇಟ್ಟೆ. ಹೂವು ಇಟ್ಟು ಆದಮೇಲೆ ನಾನು ಫಸ್ಟೇ ಅದಕ್ಕೆ ಪಿನ್ ಮಾಡಿ ಇಟ್ಕೊಂಡಿದ್ದೆ ನಾನು. ರವಿಕೆ ಪೀಸ್ ಇರುತ್ತಲ್ಲ, ಬ್ಲೌಸ್ ಪೀಸು, ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಪಿನ್ ಮಾಡಿ ಇಟ್ಟಿದ್ದೆ. ಈಗ ಆದಮೇಲೆ ನಾನು ಅರಿಶಿನ ಕೊಂಬು ಅಂದರೆ ಅರಿಶಿನ ದಾರ ಕಟ್ಟಿದೆ. ಅದಾದಮೇಲೆ 5 ಎಳೆ ಹತ್ತಿನ ಇದನ್ನು ಗೆಜ್ಜೆ ವಸ್ತ್ರನ ಹಾಕಾಯಿತು. ಅದಾದಮೇಲೆ ತುಂಬ ಲಕ್ಷ್ಮಿಗೆ ಪ್ರಿಯವಾಗಿದ್ದು ಜಾಸ್ತಿ ಘಮ ಇರುವಂಥ ಹೂವುಗಳು. ಸೊ ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ ಯಾವಾಗಲೂ ಅಷ್ಟೇ ಸುಗಂಧರಾಜ ಹೂವನ್ನೇ ನಾನು ತೊಗೊಂಬರೋದು. ನಾನು ಯಾವತ್ತೂ ಬೇರೆ ಹೂವುಗಳನ್ನ ತೊಗೊಬಂದಿಲ್ಲ. ಇನ್ನು ಮಲ್ಲಿಗೆ ಹೂವಿನ ಹಾರ ಕೂಡ ತೊಗೊಂಬರ್ಬೋದು, ಬಟ್ ಮಲ್ಲಿಗೆ ಹೂವಿನ ಹಾರ ಅಂದರೆ ಅದು ಅಷ್ಟು ನನಗೆ ಇಷ್ಟ ಆಗಲ್ಲ. ಅಂದರೆ ಸೂಜಿ ಮಲ್ಲಿಗೆ ಹೂವಿನ ಹಾರ ಅಂತ ಹೇಳ್ತಾರಲ್ಲ ಆ ಥರ, ಬಟ್ ನನಗೆ ಅದು ಇಷ್ಟ ಆಗಲ್ಲ. ಜಾಸ್ತಿ ಘಮ ಇರೋದು ಸುಗಂಧರಾಜ ಹೂವನ್ನಲ್ಲಿ ಅಲ್ವಾ. ಸೊ ಹಂಗಾಗಿ ಸೊ ಅದಕ್ಕೆ ಈಗ ನಾನು ಸರಗಳನ್ನ ಇದಕ್ಕೆ ಅಂತ ಪರ್ಸ್ನಲಾಗಿ ತಂದಿಟ್ಕೊಂಡಿರೋದು. ಒಂಥರ ನನಗೆ ತುಂಬಾ ಇಷ್ಟ ಈ ಥರ 3 ಸರಗಳು. ಇದನ್ನಷ್ಟು 3 ಹಾಕಿದೆ. ಅದಾದಮೇಲೆ ತುಳಸಿ ಮಾಲೆ ಕೂಡ ಹಾಕಿದೆ. ಹಾಗೆಯೇ ದೊಡ್ಡ ಪತ್ರೆ ಕೂಡ ನಾವು ಯಾವುದೇ ಪೂಜೆ ಮಾಡೋವಾಗಲಿ ಆ ತುಳಸಿ ಮತ್ತು ದೊಡ್ಡ ಪತ್ರೆ ಎರಡೂ ಕೂಡ ಹಾಕ್ಬೋದು. ತುಂಬಾ ಶ್ರೇಷ್ಠ, ಒಳ್ಳೆಯದು. ಪತ್ರೆಗಳು ಮೇಯ್ನ್ ಪತ್ರೆಗಳನ್ನ ಯೂಸ್ ಮಾಡೋದ್ರಿಂದ ಪತ್ರೆಗಳನ್ನ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಂಗಾಗಿ ಈ ವರ್ಷವೇ ನಾನು ಕೂಡ ಇದು ಪತ್ರನ ಯೂಸ್ ಮಾಡ್ತಾಯಿರೋದು. ಹಾಗಾಗಿ ಸೊ ನೋಡಿ, ಫೈನಲಿ ಟೈಮ್ ಆಯಿತು. ಪೂಜೆ ಎಲ್ಲ ನೀಟಾಗಿ ಮಾಡಿ ಮುಗಿಸ್ದೆ. ಮಧ್ಯ ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಧರ್ಮು ಫಸ್ಟ್ ಶಿಫ್ಟು ಅಲ್ವಾ. ಸೊ ಬೆಳಗ್ಗೆ 5 ಗಂಟೆಗೆ ಹೋಗ್ಬೇಕಿತ್ತು. ನೀನು ಈ ಥರ ಫೋನ್ ಹಿಡ್ಕೊಂಡೆಲ್ಲ ಆಟ ಆಡ್ಕೊಂಡು ಕೂತ್ಕೊಂಡ್ರೆ ನಾನಂತೂ ದೀಪ ಹಚ್ಚೋಕ್ಕೆ ನಾನು ಬರಲ್ಲ, ನಾನು ಬೇಗ ರೆಡಿಯಾಗಿ ಹೋಗ್ತೀನಿ ಅಂತ ಒಂದು ಆವಾಜ್ ಹಾಕಿದ್ರು. ಸೊ ಮತ್ತೆ ಏನು ಮಾಡೋದು ಅಂತ ಹೇಳಿ ಬೇಗ ಬೇಗ ನಾನು ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಎಲ್ಲ ಏನೇನು ಬೇಕು ಅವತ್ತಿನ ನೈಟೇ ನಾನು ಸ್ವಲ್ಪ ಅದು ಪೂರಿ ಮಾಡಿದೆ, ಸ್ವೀಟ್ ಪೂರಿ, ಹಾಗೆಯೇ ಕರ್ಜಿಕಾಯಿ, ರವೆ ಉಂಡೆ, ಅದಷ್ಟು ಮಾತ್ರ ಮಾಡಿದೆ ಅಷ್ಟೇ, ಬೇರೆ ಇನ್ನೇನು ಮಾಡಿರಲಿಲ್ಲ. ಸೊ ನೋಡ್ತಿರ್ಬೋದು. ಅದಾದಮೇಲೆ ಫಸ್ಟು ರಸಾಯನ ಮಾಡಿದೆ. ರಸಾಯನಕ್ಕೆ ನಾನು ಎಷ್ಟು ಏನೇನು ಹಾಕಿದೆ ಅಂತ ಅಂದರೆ ಬಾಳೆಹಣ್ಣು, ಜೇನುತುಪ್ಪ, ಹಾಗೆ ಮೊಸರು, ಹಸಿ ಹಾಲು, ಡ್ರೈ ಫ್ರೂಟ್ಸು, ಆಮೇಲೆ ಏನಪ್ಪ ಅದು ದಾಳಿಂಬೆ ಹಣ್ಣು, ಕಲ್ಸಕ್ಕರೆ, ಸಕ್ಕರೆ, ಹಾಗೆ ಬೆಲ್ಲ, ಜೇನುತುಪ್ಪ, ಆಮೇಲೆ ತುಪ್ಪ, ಇದಿಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಮೇಯ್ನ್ ಹಾಲಾದರೂ ಇಡ್ಬೋದು, ಇಲ್ಲಾಂದರೆ ಈ ಥರ ರಸಾಯನಾದ್ರು ಇಡ್ಬೋದು. ನೋಡಿ ಟೈಮು ಆಲ್ರೆಡಿ ನಾನು ಪೂಜೆ ಮಾಡಿ ಆಗಲೇ 20 ಮಿನಿಟ್ಸ್ ಆಗೋಗಿತ್ತು. ಆದರೂ ನಾನು ಆವಾಗ ಇದು ಮಾಡಿದೆ, ಏನು ಇನ್ನು ತೋರಿಸ್ತಾ ಇದ್ದೀನಿ. ಪೂಜೆ ಮಾಡಿ ಎಲ್ಲ ರೆಡಿ ಆಗಿತ್ತು. ಧರ್ಮ ಕೂಡ ಹೊರಟೋದ್ರು, 5:15ಗೆಲ್ಲ ಹೊರಟೋದ್ರು. ಸೊ ನೋಡಿ, ನಾನು ಯಾವತ್ತೂ ಅಷ್ಟೇ ಹೊಸ ಸ್ಯಾರಿನ ಯಾವಾಗ್ಲೂ ಬೈ ಮಾಡಿಲ್ಲ. ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹೊಸ ಸ್ಯಾರಿ ಇರುತ್ತೆ ಆ್ಯಕ್ಚುಲಿ. ಯಾಕೆಂದರೆ ನಾನು ಒಂದೇ ಸಲ ಹಾಕ್ಕೊಂಡಿದ್ದು ಕಾಟನ್ ಸ್ಯಾರಿ. ನನಗೆ ಸಿಲ್ಕಿ ಸ್ಯಾರಿ ಆದರೆ ಸ್ವಲ್ಪ ಸೆಕೆಗೆ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಕಾಟನ್ ಸ್ಯಾರಿ ಇತ್ತಲ್ಲ, ಸೊ ಅದನ್ನೇ ಹಾಕ್ಕೊಂಡಿದ್ದೆ. ನನ್ನ ಮಗ ಇದ್ದ, ಅವನಿಗೆ ಸ್ವಲ್ಪ ಕೋಲ್ಡ್ ಇತ್ತು, 3 ಡೇಸಿಂದ ಕೋಲ್ಡ್ ಇತ್ತು. ಏಳ್ಸಿರಲಿಲ್ಲ ಮಕ್ಳುಗಳನ್ನ, ಇದೇ ಫಸ್ಟು ಟೈಮು. ಎಲ್ಲರನ್ನೂ ಬೇಗ ಏಳಿಸಿ ಸ್ನಾನ ಮಾಡಿಸಿ, ನಾವು ಕೂಡ ಸ್ನಾನ ಮಾಡಿ ಪೂಜೆ ಮಾಡ್ತಿದ್ವಿ. ಬಟ್ ಅವ್ರಿಗೆ ಸ್ವಲ್ಪ ನಿದ್ದೆ ಮಾಡಲಿ ಯಾಕೆ ಅಂತ ಹೇಳ್ಬಿಟ್ಟು ಏಳ್ಸಿರ್ಲಿಲ್ಲ. ಕೋಲ್ಡ್ ಆಗಿತ್ತಲ್ಲ, ಸ್ವಲ್ಪ ಬಾಡಿ ಕೂಡ ಸ್ವಲ್ಪ ಬಿಸಿ ಇತ್ತು ಅನ್ನೋದಕ್ಕೋಸ್ಕರ. ಆವಾಗ ತಾನೇ ಜಸ್ಟ್ ಎದ್ದರು. ಅಮ್ಮ ನೀ ಆಗಲೇ ಸ್ನಾನ ಮಾಡಿದ್ಯಾ, ಬಟ್ಟೆ ಹಾಕೊಂಡಿದ್ಯಾ, ನಾನು ಇವಾಗ ಜೀನ್ಸ್ ಹಾಕೋತೀನಿ, ನನಗೂ ಕೂಡ ಸ್ನಾನ ಮಾಡಿಸು ಅಂತ ಫೋರ್ಸ್ ಮಾಡ್ತಾಯಿದ್ದ. ಸೊ ತಾವರೆ ಹೂವನ್ನ ಧರ್ಮವು ತಲೆ ಮೇಲೆ ಅಂದರೆ ಕಳ್ಸದ ಕಾಯಿ ಮೇಲೆ ಇಟ್ಟರೆ ಅದು ಬಿದ್ದೋಗುತ್ತೆ ಅನ್ನೋದಕ್ಕೋಸ್ಕರ ಏನು ಮಾಡಿದ್ರು, ಅದನ್ನು ಮುಂದೆನೇ ಆ ಥರ ಇಟ್ಟಿದ್ದಾರೆ. ನೋಡ್ತಿರ್ಬೋದು, ಇವಾಗ ನಾನು ತೋರಿಸ್ತೀನಿ. ರಸಾಯನ ಮಾಡಿದ್ದೆ, ಹಾಗೆಯೇ ಬಾಗಿನ ಏನೇನು ಇಡಬೇಕು ಅದನ್ನೆಲ್ಲ ಇಟ್ಟಿದ್ದೆ, ಬಾಳೆಹಣ್ಣು ಇಟ್ಟಿದ್ದೆ. ಮತ್ತು ಇಲ್ಲಿ ಈ ಕಡೆ ಬಾಗಿನಕ್ಕೆ ನಾನು ಏನು ಇಟ್ಟಿದ್ದೆ ಅಂದರೆ ಒಂದು ಸೇರಷ್ಟು ಅಕ್ಕಿ ಇಟ್ಟಿದ್ದೆ, ಈ ಕಡೆ ಬೆಲ್ಲ ಇಟ್ಟಿದ್ದೆ, ಹಾಗೆಯೇ 2 ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ಹಾಗೆಯೇ ಹುರ್ಗಡ್ಲೆ ಕೂಡ ಇಟ್ಟಿದ್ದೆ ಅರ್ಧ ಕೊಬ್ಬರಿ ಬಟ್ಲು ಒಳಗಡೆ, ಮತ್ತು ಬಳೆ, ಮತ್ತು ಕುಂಕುಮ, ಕಾಯಿ ಎಲ್ಲ ಇಟ್ಟಿದ್ದೆ. ಸೊ ಎಲ್ಲ ಆಯಿತು. ಇವಾಗ ನೈವೇದ್ಯಕ್ಕೆ 5 ಥರದ್ದು ಅನ್ನದ ಐಟಮ್ಸ್ನ ಇಡಬೇಕು. ಸೊ ಸ್ವಲ್ಪ ಹೊತ್ತು ರಿಲ್ಯಾಕ್ಸಾಗಿ ಕುತ್ಕೊಳ್ಳೋಣ ಅಂತ ಹೇಳಿ ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ತುಂಬಾ ಸೆಕೆ ಆಗ್ತಾಯಿತ್ತು ಕಿಚನಲ್ಲಂತೂ, ಯಾವ ಕಡೆಯೂ ಗಾಳಿ ಬೀಸಲ್ಲ. ಅಂದರೆ ಫ್ಯಾನ್ ಹಾಕ್ಕೊಂಡ್ರೆ ಅಲ್ಲಿ ದೀಪ ಹಚ್ಚಿದ್ದೀನಿ ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನೇನು ಮಾಡಿದೆ, ಅಲ್ಲಿ ಫ್ಯಾನ್ ಏನೂ ಹಾಕಲ್ಲ. ಸೊ ನನ್ನ ಮಗ ಇದ್ನಲ್ಲ, ಏನಪ್ಪ ಹೆಂಗೆ ಇವಾಗ ಇದ್ದಿದ್ದಲ್ಲ ನೀನು, ನಮ್ಮದೆಲ್ಲ ಆಯಿತು, ಇವಾಗ ನೀನು ಸ್ನಾನ ಮಾಡ್ಕೊಳ್ಳೋಂಗಿಲ್ಲ, ಏನು ಮಾಡ್ತೀಯ ಇವಾಗ, ನೀನು ಹಂಗೆ ಇರಬೇಕು, ನೀನು ಗಲೀಜು ಅಂತ ಇದೆ. ಸೊ ಇಲ್ಲ ಅಮ್ಮ ನಾನು ಸ್ನಾನ ಮಾಡ್ಕೋತೀನಿ ಅಂತ ಇದ್ದ. ಸೊ ನೋಡಿ, ನಮ್ಮದು ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮದು ಈ ಥರ ಇತ್ತು.
ಸೊ ಪ್ಲೀಸ್ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡಿದ್ರೆ ಪ್ಲೀಸ್ ಹಾಗೆಯೇ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಮಾಡಿದ್ದೀನಿ ಅಂತ ನೋಡಿದಿರಲ್ಲ, ನೀವು ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅಂತ ಬರೋದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋಸ್ಗಳಾದರೂ ಹಾಕಿದಾಗ ನಿಮಗೆ ಫಸ್ಟು ನೋಟಿಫಿಕೇಷನ್ ಸಿಗುತ್ತೆ, ಓಕೆನಾ? ಸೊ ನನ್ನ ಮಗ ಏನೇನೋ ತೀಟೆ ಮಾಡ್ತಾಯಿದ್ದ. ಫೈನಲಿ ನೈವೇದ್ಯ ಕೂಡ ರೆಡಿ ಮಾಡಿದೆ. ಒಂದು ಬೌಲ್ಗೆ ಮೊಸರನ್ನ, ಹಾಗೆಯೇ ರಸಾಯನ ದೇವರಿಗೆ ಅಂತಲೇ ಸಪ್ರೇಟ್ ಎತ್ತಿಟ್ಟಿದೆ. ಹಾಗೆಯೇ ಪುಳಿಯೋಗರೆ, ಹಾಗೆಯೇ ನಿಂಬೆಹಣ್ಣಿನ ಚಿತ್ರಾನ್ನ, ಅದಾದಮೇಲೆ ಬೆಲ್ಲದನ್ನ ಅಂತ ಹೇಳ್ತಾರೆ. ಬಟ್ ನಾನು ಈ ಫಸ್ಟ್ ಯಾವಾಗ್ಲೂ ಬೆಲ್ಲ ಮತ್ತು ಅನ್ನ ಹಾಕಿ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತಿದ್ದೆ. ಬಟ್ ಈ ಸಲ ಹೆಸರು ಬೇಳೆ ಕೂಡ ಹಾಕಿ ಮಾಡಿ ಸ್ವೀಟ್ ಪೊಂಗಲ್ ಥರ ಮಾಡಿದೆ. ಬಟ್ ಸ್ವೀಟ್ ಪೊಂಗಲಲ್ಲ ಅದು, ಅದೇ ಬೆಲ್ಲದನ್ನ ಥರನೇ ಮಾಡಿದೆ. ಸೊ ತುಂಬ ಸೆಕೆ ಆಯ್ತಾಯಿತ್ತು ಅಂತ ನಾನು ಸ್ಯಾರಿನ ಚೇಂಜ್ ಮಾಡಿ ಇನ್ನೇನು ಅಡುಗೆ ಮಾಡೋಕ್ಕೆ ರೆಡಿ ಆಗಬೇಕಲ್ವ. ಸೊ ಹಂಗಾಗಿ ಸ್ಯಾರಿನ ಚೇಂಜ್ ಮಾಡಿಕೊಂಡು ನೈಟಿ ಕಂಫರ್ಟಬಲ್ ಅಂತ ಹೇಳಿ ನೈಟಿ ಹಾಕ್ಕೊಂಡೆ. ನನ್ನ ಮಗ ದೊಡ್ಡವನು ಏನು ಮಾಡ್ದೆ, ಅವರೆಲ್ಲರೂ ಸ್ನಾನ ಆಗಿತ್ತು ನೋಡ್ತಿರ್ಬೋದು. ಇಬ್ರಿಗೂ ಕೂಡ ಸ್ನಾನ ಮುಗಿಸಿ ಒಂದು ಹೋಮ್ವರ್ಕ್ ಇತ್ತಂತ ಹೇಳಿ ಅವನು ಹೋಮ್ವರ್ಕ್ ಮಾಡ್ಕೊತಾ ಇದ್ದ. ಸೊ ನನ್ನ ಎರಡನೇ ಮಗನೂ ಕೂಡ ಅಲ್ಲೇ ಕೂತ್ಕೊಂಡು ಏನೇನೋ ಮಾತಾಡ್ಕೊಂಡು ತೀಟೆ ಮಾಡ್ತಾಯಿದ್ದ. ಆವಾಗಲೇ ಅವನಿಗೆ ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ರು. ಸೊ ಅದಾದಮೇಲೆ ನಾನು ಏನು ಮಾಡಿದೆ, ಇನ್ನೂ ಕೂಡ ನೋಡಿ ನಾನು ಇನ್ನೂ ಒಬ್ಬಟ್ಟು ಮಾಡಿಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಇನ್ನೂ ನಾನು ಒಬ್ಬಟ್ಟು ಮಾಡಿಲ್ಲ. ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟೆಲ್ಲ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಕೋಸಂಬರಿ ಮತ್ತು ನುಗ್ಗೆಕಾಯಿ ಸಾಂಬಾರು, ಅನ್ನ ಮತ್ತು ಬೆಲ್ಲದನ್ನ, ನನ್ನ ಫೇವ್ರೇಟು ಕಡಲೆಕಾಳು ಮತ್ತು ಬದನೆಕಾಯಿದು ಪಲ್ಯ ಸಖತ್ತಾಗಿತ್ತು ಮಾತ್ರ. ಸೊ ಇಷ್ಟೇ ನೋಡಿ ಊಟ ಮಾಡ್ತಾಯಿದ್ದೀವಿ ಇವಾಗ. ಧರ್ಮು 3 ಗಂಟೆಗೆ ಬರೋದು, ಅವ್ರು ಇನ್ನೂ ಬರೋದು ಲೇಟ್ ಅಲ್ವಾ. ಆಮೇಲೆ ಊಟ ಮಾಡ್ತಿದ್ದೆ. ಕುಂಕುಮಕ್ಕೆ ಕೂಡ ಸಂಜೆ ಕರೆದಿದ್ದೆ ಎಲ್ಲರನ್ನೂ ಕೂಡ. ಎಲ್ಲರನ್ನೂ ಅಂದರೆ ನಮ್ಮ ಬಿಲ್ಡಿಂಗಲ್ಲಿ ಅಕ್ಕಪಕ್ಕ ಇರೋರು, ಈ ಕಡೆ ನಾವು ಇವಾಗ ಇರೋ ಸೈಡಲ್ಲಿ ಇರೋರು ಯಾರು ಕೂಡ ಕುಂಕುಮಕ್ಕೆ ಕರೆದ್ರೆ ಬರಲ್ಲ ಸರಿಯಾಗಿ. ಸೊ ಹಂಗಾಗಿ ನಾನು ಯಾರನ್ನೂ ಕೂಡ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಯಾರು ಬರ್ತಾರೆ ಅಂತ ಅನಿಸುತ್ತೋ ಅವ್ರನ್ನ ಮಾತ್ರ ನಾನು ಕರೆದಿದ್ದೆ ಅಷ್ಟೇ. ಬಟ್ ವೀಡಿಯೋ ಏನೂ ಮಾಡಲಿಲ್ಲ ಅದನ್ನು. ಒಬ್ರ ಮನೆಗೆ ಹೋಗಿದ್ದೆ, ಆದರೆ ಅವ್ರ ಮನೇಲಿ ದೇವ್ರನ್ನ ಅಂದರೆ ಲಕ್ಷ್ಮೀ ಪೂಜೆನ ಯಾವ ಥರ ಕೂರಿಸಿದ್ರು ಮಾಡಿದರು ಪೂಜೆನ ಅದೊಂದು ಫೋಟೋ ಪಿಕ್ ತಗೊಂಡು ಬಂದಿದ್ದೀನಿ. ಅದನ್ನು ಬೇಕಾದ್ರೆ ಶೇರ್ ಮಾಡ್ತೀನಿ ತಮ್ನೇಲಲ್ಲಿ. ಸೊ ನೀವು ನೋಡ್ಬೋದು. ಸೊ ನಾವು ಈಗ ಊಟ ಮಾಡ್ತಾಯಿದ್ದೀವಿ. ನನ್ನ ಮಗ ಅಷ್ಟು ದೂರ ಹೋಗಿ ಕೂತಿದ್ದ, ಅವನಿಗೆ ಫೋನ್ ನಾನು ಯಾವಾಗಲೂ ಅಷ್ಟೇ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ವೀಡಿಯೋ ಮುಂದೆನೇ ಬರಲ್ಲ ಅವನು. ಏ ಹೋಗಮ್ಮ ಹೋಗಮ್ಮ ಅಂತ ಇರ್ತಾನೆ. ನಾನು ಏ ಯಾಕೋ ಬಾರೋ, ಎಷ್ಟೊಂದು ಹುಡುಗರುಗಳೆಲ್ಲ ಎಷ್ಟೋ ಅಮ್ಮನಿಗೆ ಎಲ್ಪ್ ಮಾಡ್ತಾರೆ ಗೊತ್ತಾ, ನೀವೇನು ಎಲ್ಪ್ ಮಾಡೋದು ಬೇಡ, ಅಟ್ಲೀಸ್ಟು ಪಕ್ಕ ಕೂತ್ಕೊಂಡು ಈ ಥರ ವೀಡಿಯೋ ಮಾಡುವಾಗ ಪಕ್ಕದಲ್ಲಿ ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳ್ತಾಯಿದ್ದೆ. ಬಟ್ ಅವನು ಒಂಥರ ಮೂಡಿ ಥರ, ಅವನು ಯಾವಾಗೂ ಮೂಡಿರುತ್ತೋ ಆವಾಗ ಅಷ್ಟೇ ಅವನು ಇಂಟ್ರೆಸ್ಟ್ ಕೊಟ್ಟು ಬರೋದು. ಸೊ ಎಲ್ಲ ಐಟಮ್ಸ್ ಕೂಡ ಸಖತ್ತಾಗಿತ್ತು. ಹಾಗೆ ಫಸ್ಟು ನಾನು ಒಬ್ಬಟ್ಟು ತುಪ್ಪ ಹಾಕ್ಕೊಂಡು ಒಬ್ಬಟ್ಟು ತಿಂತಾಯಿದ್ದೆ, ಸಖತ್ತಾಗಿತ್ತು ಮಾತ್ರ. ಬಟ್ ನಾನು ಜಾಸ್ತಿ ಏನು ನನಗೆ ಗೊತ್ತಿಲ್ಲ, ನನಗೆ ನಿಜ ನಾನು ಪೂಜೆ ಮಾಡ್ತೀನಿ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಂದು ಪೀರಿಯಡ್ ಡೇಟ್ ಇರೋದ್ರಿಂದ. ಬಟ್ ದೇವರೇ ನನಗೆ ಖುಷಿ ಆಯಿತು ತುಂಬ, ಪೂಜೆ ಮುಗಿಸಿದ್ನಲ್ಲ ಅನ್ನೋದು ಒಂದು ಖುಷಿ ಇತ್ತು ನನಗೆ. ಸೊ ನನ್ನ ಮಗ ಅಲ್ಲಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ಆರಾಮಾಗಿ ಕೂತಿದ್ದ. ಆಮೇಲೆ ಅಮ್ಮ ನಾನು ಕೋಸಂಬರಿ ತಿಂತಾಯಿದ್ದೆ, ಅಮ್ಮ ಕೋಸಂಬರಿ ಬೇಕು ಅಂತ ಅಂದ. ಸೊ ಕೋಸಂಬರಿನ ತಿನ್ನಿಸ್ದೆ. ಸೊ ಇದಾಗಿತ್ತು ಇವತ್ತಿನ ಇದು. ಒಂದು ಸಲ ಹಿಂಗೆ ಕೈಲಿ ಇಟ್ಕೊಂಡೆ, ಕೈಲಿ ಇಟ್ಕೊಂಡು ಇಟ್ಕೊಂಡು ಸಾಕಾಯಿತು. ಸೊ ಅದಾದಮೇಲೆ ಕೆಳಗಡೆ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡು ತಿಂತಾಯಿದ್ದೀನಿ. ಊಟ ಎಲ್ಲ ಸಖತ್ತಾಗಿತ್ತು. ನಿಮ್ಮ ಮನೆಯಲ್ಲಿ ನೀವು ವರಮಹಾಲಕ್ಷ್ಮಿ ಪೂಜೆನ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನು ಮಾತ್ರ ತುಂಬಾ ಸಿಂಪಲ್ಲಾಗಿ ಮಾಡಿದ್ದೆ, ತುಂಬ ಗ್ರ್ಯಾಂಡಾಗಿ ಏನೂ ಮಾಡಿರಲಿಲ್ಲ, ಹೇಳಿದ್ನಲ್ಲ. ಸೊ that reason ಅಷ್ಟೇ. ಒಂದು ವರ್ಷ ನಾನು ಮಾಡಿರಲಿಲ್ಲ, ತುಂಬಾ ಬೇಜಾರಾಗೋಗಿತ್ತು ನನಗೆ, ಯಾಕಪ್ಪ ಈ ಥರ ಆಗಿತ್ತು ಅಂತ. ಯಾವುದೇ ಹಬ್ಬ ಆಗಲಿ, ಹಬ್ಬ ಹರಿದಿನ ಏನೇ ಆದ್ರೂ ಅಷ್ಟೇ, ಹೆಣ್ಮಕ್ಳಿಗೆ ಅದೊಂದು ಆ ಟೈಮಲ್ಲಿ ಆ ಸಿಚುವೇಷನಲ್ಲಿ ಬರಲಿಲ್ಲ ಅಂದರೆ ಎಷ್ಟು ನೆಮ್ಮದಿಯಾಗಿ ದೀಪ ಹಚ್ಬೋದು ಅನಿಸುತ್ತೆ ಗೊತ್ತಾ. ಆ ಥರ ಏನಾರು ಆಗಿಬಿಟ್ರೆ ಒಂಥರ ಮೂಡು ಇರಲ್ಲ, ಒಂದು ಬೇಜಾರಾಗ್ತಾ ಇರುತ್ತೆ. ಸೊ ಹಂಗಾಗಿ ಫೈನಲಿ ನನಗೆ ಪೂಜೆ ಮಾಡಿದ್ನಲ್ಲ ಅನ್ನೋದೊಂದು ಖುಷಿ ಮಾತ್ರ ಸಖತ್ತಾಗಿತ್ತು. ನೆಮ್ಮದಿಯಾಗಿ ಬೆಳಗ್ಗೆನೇ ದೀಪ ಹಚ್ಚಿದೆ, ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ನಾನು ಮತ್ತು ನನ್ನ ಮಕ್ಕಳು 3 ಜನನೂ ಊಟ ಮಾಡಿದ್ರು. ನಾನು ಉಪವಾಸ ಇದ್ದೆ, ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ನನ್ನ ಮಕ್ಕಳಿಗೆ ಪುಳಿಯೋಗರೆ ನೈವೇದ್ಯಕ್ಕೆ ಎತ್ತಿದ್ನಲ್ಲ ಪುಳಿಯೋಗರೆ ಚಿತ್ರಾನ್ನ, ಸೊ ಆವಾಗಲೇ ಅವ್ರಿಗೆ ಆ ಟಿಫನ್ ಹಾಕ್ಕೊಟ್ಬಿಟ್ಟಿದ್ದೆ. ಫಸ್ಟು ನೈವೇದ್ಯಕ್ಕೆ ಎತ್ತಿಟ್ಟು ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಹಾಕ್ಕೊಟ್ಟಿದ್ದೆ. ಅದಾದಮೇಲೆ ಬೆಳಗ್ಗೆ ಅದಾದಮೇಲೆ ನಾನು ತಿನ್ನುವಾಗ ಆವಾಗಲೇ 3 o'clock ಆಗಿತ್ತು. ನಾವು ಆವಾಗ ಊಟ ಮಾಡ್ತಾಯಿದ್ದೀವಿ, ಮಾತಾಡಿಕೊಂಡು ಏನೇನೋ ಏನೇನೋ ಹೇಳ್ತಾಯಿದ್ದ ನನ್ನ ಮಗ. ಅದಕ್ಕೆ ಅವನಿಗೆ ಮಾತಾಡಿಕೊಂಡು ಹೇಳ್ತಾಯಿದ್ದೆ. ನನ್ನ ಚಿಕ್ಕ ಮಗ ಹೊಟ್ಟೆ ತುಂಬ ತಿಂದ್ಬಿಟ್ಟು ಅಲ್ಲೇ ಓಡಾಡ್ತಾನೇ ಇದ್ದ. ನನಗೆ ತುಂಬಾ ಇಷ್ಟ ಆಯಿತು. ನನಗೆ ಇವಾಗ ಈ ವರ್ಷದ ನನಗೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಸ್ಪೆಷಲ್ ಅನ್ನಿಸ್ತು. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹಾಗೆ ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.